ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯಾವ ನಮ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಜಗದ್ಗುರು ಸೋಮಲಿಂಗೇಶ್ವರ ಕರ್ತೃಗದಿಗೆ ಹಣೆ ಮಣಿದು, ಶಿವಯೋಗಿ ಅಮೋಘ ಸಿದ್ದೇಶ್ವರ ಕರ್ತೃಗದಿಗೆ ಹಣೆ ಮಣಿದು, ಸದ್ಗುರು ಗುಳೇಶ್ವರ ಮಹಾರಾಜರ ಕರ್ತೃಗದಿಗೆ ಹಣೆ ಮಣಿದು, ಈ ವ್ಯಾಸಪೇಟೆ ಮೇಲೆ ಎಲ್ಲ ಪೂಜ್ಯರು ಕೂಡಿರ್ತಕ್ಕಂಥ ಎಲ್ಲರಿಗೂ ಪೂಜ್ಯರಿಗೂ ಶರಣು ಶರಣಾರ್ಥಿ ಹೇಳುತ್ತಾ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ವಜ್ಜಗಳು, ಒಡೆಯರು ಮತ್ತು ಅಚ್ಚಿಗೆ ಮರಗಳು, ಸರ್ವ ಪೂಜಾರಿ ಬಂಧುಗಳಿಗೂ ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೂ ಶರಣು ಶರಣಾರ್ಥಿ ಹೇಳುತ್ತಾ,
ನೋಡ್ರಿ ಮತ್ತೆ ಮ್ಯಾಲ.
ಮೋಕಂ ಕರೋತಿ ವಾಚಾಲಂ ಪಂಗುಲ್ಲಂಗಂ ಗಿರಂ ಯತ್ ಕೃಪಾ ತಮ್ಮಂ ಒಂದೇ ಪರಮಾನಂದ ಮಾಧವ ಅಂತ ಹೇಳ್ತಾರೆ. ಗುರುನಾಥನ ಕೃಪಾ ಆಯ್ತಂದ್ರ ಮೂಕನು ಮಾತನಾಡುತ್ತಾನೆ. ಗುರುವಿನ ಕೃಪಾ ಆದ ಮ್ಯಾಲ ಕುಂಟನು ಪರ್ವತ ಹತ್ತುತ್ತಾನೆ. ಗುರುವಿನ ಕೃಪಾ ಆದ ಮ್ಯಾಲ ಗುರುವಿನಲ್ಲಿ ಅಂತ ಶಕ್ತಿ ಅದ. ಗುರು ಅಂದ್ರ ಅದೊಂದು ದೊಡ್ಡ ಶಕ್ತಿ. ಗುರು ಅಂದ್ರ ಅವ ಮಾನವ ಅಲ್ಲ. ಮಾನವ ಉದ್ಧಾರ ಆಗ್ಬೇಕಾದ್ರೆ ಸದ್ಗುರುನಾಥನ ದರ್ಶನ ಮಾಡಿದ್ರ, ಸದ್ಗುರುನಲ್ಲಿ ದುಡಿದ್ರೆ ನಮ್ಮ ಜನ್ಮ ಪಾರ್ಥ ಆಗ್ತದ. ಅದಕ್ಕೆ ಮಹಾತ್ಮರು ಹೇಳ್ಯಾರ, ನಮ್ಮ ಮದ್ಗೊಂಡ ಮಹಾರಾಜ ಭಾಷಣ ಹೇಳ್ಯಾರ, ಗುರು ಕೊಟ್ಟ ಗುರು ಹೋದ ನರನಾಗಿ ತಾ ಬಂದ, ಹರ ಪೂಜೆ ಗುರು ಸೇವೆ ವರ ಪುಣ್ಯ ಮಾಡಂದ ತ್ವರಿತಾದ ನಂದ. ಹರ ಪೂಜೆ ಗುರು ಸೇವೆ ವರ ಪುಣ್ಯ ಮಾಡಂದ ತ್ವರಿತಾದ ನಂದ. ಅಂತ ಗುರುವಿನಾಥನ ಯಾವ ಆಗಿರ್ತಕ್ಕಂಥ ಸದ್ಗುರು ಗುಳೇಶ್ವರ ಮಹಾರಾಜರು ಇಪ್ಪತ್ತೇಳನೇ ಪುಣ್ಯತಿಥಿ. ಗುಳೇಶ್ವರ ಮಹಾರಾಜರು ಸಾಕ್ಷಾತ್ ಪ್ರತಿ ಅವತಾರ ಅಮೋಘಸಿದ್ಧನ ಅವತಾರ ಆಗಿತ್ತು. ಏನಾಗಿತ್ತತ್ರ, ಎಲ್ಲಾ ಲಿಂಗ ಮಹಾರಾಜರಿಗೆ ಶಿರವಾಳಗೆ ಕರ್ಸಬೇಕಂತ ಹೇಳಿ ಮಹಾರಾಜರಿಗೆ ವಿಚಾರ ಬಂದು ಒಮ್ಮೆ ಎಲ್ಲಾ ಲಿಂಗ ಮಹಾರಾಜರ ಕಡೆ ಮುಗುಳು ಕೊಡಕ್ ಹೋದ್ರಂತ. ಯಪ್ಪವ್ರ, ನಿಮಗೊಂದು ಶಿರ್ವಾಳ ಊರಾಗ ಒಮ್ಮೆ ಮೆರವಣಿಗೆ ಮಾಡಬೇಕಂತ. ಅವಾಗ ಅವರು ಎಲ್ಲಾ ಲಿಂಗ ಮಹಾರಾಜರು ಅಂದರ್ಥ, ನಾನು ಆನಿ ಮೇಲೆ ಮೆರವಣಿಗೆ ಮಾಡೋದಿರೋ ಹೊಳೆಯಪ್ಪ ಅಂದ್ರಂತ. ಅವಾಗ ಅವರು, ಯಪ್ಪ ನಿಮ್ ಇಚ್ಛ ಇತ್ತಂದ್ರ ಆನಿ ಮೇಲೆ ಮಾಡ್ತವ ಕಾಯಿ ಕೊಟ್ಟು ಬಂದ್ರಂತ. ಅವಾಗ ಅದ ದಿವಸ ರಾತ್ರಿನೇ ಶಿರ್ವಾಳ ಮಹಾರಾಜರು ಹೋಗಿ ಕನಸನಾಗ ಎಲ್ಲ ಲಿಂಗ ಮಹಾರಾಜ ಬೆತ್ತಿಲಿ, ಏ ನಿನಗೆ ಆನಿ ಬೇಕಾಗಿರಲ್ಲ ಬಾ ಶಿರ್ವಾಳ ಕನಸನಾಗ ಹೋಗಿ ಅವ್ರಿಗೆ ಬೆತ್ತಿಲಿ ಹೊಡೆದು ಬಂದರು. ಅದ ಟೈಮ್ದಾಗ ಏನಾಗಿತ್ತತ್ರಿ, ಆ ಆನೆ ಒಂದು ಆರಾಮ್ ತೆಪ್ಪಿ ಮಹಾರಾಜ ಶಿರ್ವಾಳ ಮಹಾರಾಜ ಅಲ್ಲಿ ಎಲ್ಲ ಲಿಂಗ ಮಹಾರಾಜ ಮಠಕ್ಕೆ ಬಂದತ್ತವ. ಯಪ್ಪ ಅವ್ರು ನನ್ನ ಆನಿಗೆ ಆರ ಆರಾಮಿಲ್ದಾಗಿದ್ರಿ ಹ್ಯಾಂಗ್ರಿ? ಅವಾಗ ಹೇಳಿದ್ರತ್ತ, ಇಂಥ ದಿವಸ ಇಂಥ ತಾರೀಕಿಗೆ ಶಿರ್ವಾಳದಾಗ ನೀನು ಆನಿ ಒಯ್ಯ, ಅಲ್ಲಿ ಮೆರವಣಿಗೆ ಆಗುದದ, ಈ ಪ್ರಸಾದ ಒಂದ್ ಹಚ್ಚು, ನಿನ್ನ ಆನೆ ಆರ ಆರಾಮ ಆಗ್ತದ ಅಂದ್ರತ್ತ. ಅದೇ ಪ್ರಕಾರವಾಗಿ ಸಿದ್ದರಾಮೇಶ್ವರ ಮಹಾರಾಜರಿಗೆ ತಂದು ಶಿರ್ವಾಳ ಊರಾಗ ಗುಳೇಶ್ವರ ಮಹಾರಾಜರು ಆನಿ ಮೇಲೆ ಮೆರವಣಿಗೆ ಮಾಡ್ಯಾರ. ಇಂಥ ಪಾವಡಿ ಯಾರು ಮಾಡ್ಯಾರಪ್ಪ ಅಂದ್ರೆ ಗುಳೇಶ್ವರ ಮಹಾರಾಜರು ಮಾಡ್ಯಾರ.
ಹೆಂಗಾಗ್ಯದಪ್ಪ ಅಂದ್ರ ಇಂಥ ಪಾವಡ ರಗಡ್ ಮಾಡ್ಯಾರ ಮುತ್ತವ್ರು. ಏನ್ ಮಾಡ್ಯಾರ ಅಂದ್ರ ಮಂದ್ರೂಪದಿಂದ ಒಬ್ರು ಭಕ್ತರು ಗಾಡಿ ಹುಡ್ಕೊಂಡು ಎಲ್ಲಿ ಹೊಂಟಿರತ್ತ, ಶಿರ್ವಾಳ ಮಠಕ್ಕೆ ಹೊಂಟಿರತ್ತ. ಅವಾಗ ಅಂದ್ರತ್ತ, ನಾವ್ ಬೇಡದಲ್ಲ, ನಮ್ಮ ಮಾತಾಡೋ ಮಾತ ಶಿರ್ವಾಳ ಮಾರದ್ರಿಗೆ ಗೊತ್ತಾಗ್ತದ ಅಂದ್ರ ನಮಗ್ ಇವತ್ತ ಹೊಂಟಿದವು ಮಾರದ ಕಡೆ ನಮ್ಗೆ ಹೋಳಿಗೆನ ಉಣಿಸ್ಬೇಕು. ಅವಾಗ ಇದು ಜ್ಞಾನ ಯಾರಿಗೆ ಗೊತ್ತಾಯ್ತು? ತ್ರಿಕಾಲ ಜ್ಞಾನ ಯಾರಿಗೆ ಗೊತ್ತಾಯ್ತು? ಮಹಾರಾಜರಿಗೆ ಗೊತ್ತಾಯ್ತು. ಅವ್ರು ಮಂದ್ರೂಪದಿಂದ ಶಿರ್ವಾಳ ಮಹಾರಾಜರ ಮಠಕ್ಕೆ ಬಂದ್ರು. ಮಠಕ್ಕೆ ಬರೋ ಒಳಗ ಏನಾಗಿತ್ರಪ್ಪ ಅಂದ್ರ ಈ ಶಿರ್ವಾಳ ಮಹಾರಾಜ ತ್ರಿಕಾಲ ಜ್ಞಾನಿಗಳು ತಿಳ್ಕೊಂಡು ಹೋಳಿಗೆ ತಯಾರು ಮಾಡ್ಕೊಂಡು ಮನೆ ಮಠದಾಗ ಕೂತ್ರು. ಮಕ್ಕಳೇ ನಿಮ್ಗೆ ಹೋಳಿಗೆ ಬೇಕಾ ಬರ್ರಿ ಅಂತ ಹೇಳಿ ಕರೆದು ನೀವು ಅಲ್ಲಿ ಮಾತಾಡೋ ಮಾತಿಲ್ಲಿ ಗೊತ್ತಾಗಿ ಅವ್ರಿಗೆ ಭಕ್ತರಿಗೆ ಹೋಳಿಗೆ ಉಣಿಸಿ ಅವ್ರಿಗೆ ಆಶೀರ್ವಾದ ಮಾಡಿ ಸಂತೋಷ ಪಡಿಸ್ಯಾರ. ಇಂಥ ತ್ರಿಕಾಲ ಜ್ಞಾನಿ ಗುಳೇಶ್ವರ ಮಹಾರಾಜರು. ಅದಕ್ಕೆಲ್ಲ ನಾವು ನೀವು ಮಾನವ ಜನ್ಮಕ್ಕೆ ಬಂದ ಮೇಲೆ ನಾವು ಏನು ಮಾಡಬೇಕಾಗ್ಯದ? ಇದು ಗುಳೇಶ್ವರ ಮಹಾರಾಜರ ಪುರಾಣ ಚರಿತ್ರೆ ಹೇಳ್ದವು. ಇನ್ನು ನಾವು ನೀವು ಹುಟ್ಟಿ ಬಂದ ಮೇಲೆ ಎಂಥ ಭಕ್ತಿ ಮಾಡಬೇಕಾಗ್ಯದ? ಅದಕ್ಕೆ ನಮ್ಮ ಕೋಳಿ ಊಟ ಅಂತ ಹೇಳ್ಯಾನ, ಹರಕಿ ಭಕ್ತಿ, ತಿರುಕಿ ಭಕ್ತಿ, ಬೆರ್ಕಿ ಭಕ್ತಿ. ಹರಕಿ ಭಕ್ತಿ ಅಂದ್ರೆ ನಿಮ್ಗೆ ಗೊತ್ತದ, ಎಲ್ಲ ನಿಮ್ಮ ಮಾರಗಳಿಗೆ ಗೊತ್ತದ. ನಾವು ದೀಡ್ ನಮಸ್ಕಾರ ಆಗ್ತಾವು, ದೇವ್ರಿಗೆ ಒಂದು ಐದು ಮಂದಿ ಮಾರ ಉಣಿಸ್ತವು, ದೇವ್ರಿಗೆ ಒಂದು ನಾವು ಇಂಥವು ಗುಣಗಡಿಗೆ ಏರಿಸ್ತವು, ಲಿಂಗಾಕರ ಏರಿಸ್ತವು, ಹಿಂಗೆ ಮಾಡ ಇದಕ್ಕೆ ಹರಕಿ ಭಕ್ತಿ ಅಂತಾರ. ಒಂದು ತಿರುಕಿ ಭಕ್ತಿ ಅಂದ್ರೆ ಹೆಂಗಪ್ಪ ಅಂದ್ರ ಇಂಥದ್ದು ಧ್ಯಾನ ಆಗಿಲ್ಲಿ ಬಜ್ಜೆಗಳು ಮಾಮಾಗಳ ಮನ್ಯಾಗ ಇಂಥ ಕಾರ್ಯಕ್ರಮ ಮಾಡ್ದಾರ ಅಂತೇಳಿ ಒಬ್ಬ ಆ ಕಡೆದು ತಾರ್ದಾಳ್ ಕಡೆದು ಬರ್ತಿರ್ತಾವ ಭಕ್ತ. ಅವಾಗ ಅಂದತ್ತ, ಯಪ್ಪ ಗುಳೇಶ್ವರ ಮಹಾರಾಜ, ನಾನು ನಿನ್ನ ಜಾತ್ರೆಗೆ ಬರ್ಲಿಕತ್ತೀನು, ನಿನ್ನ ಕಾರ್ಯಕ್ರಮಕ್ಕೆ ಬರ್ಲಿಕತ್ತೀನು, ನನಗ ಒಂದು ನೂರು ರೂಪಾಯಿ ಕೊಟ್ಟೆ ಅಂದ್ರ ಐವತ್ತು ರೂಪಾಯಿ ನಿನಗ, ಐವತ್ತು ರೂಪಾಯಿ ನನಗಂದತ್ತ. ಅದೇ ಪ್ರಕಾರವಾಗಿ ಅವು ಗುಳೇಶ್ವರ ಮಹಾರಾಜ ಇನ್ನು ಭಕ್ತಿ ಚೆಕ್ ಮಾಡ್ಬೇಕಂತ ಹೇಳಿ ಒಂದು ಐವತ್ತು ರೂಪಾಯಿ ಓಟ್ ಕೊಟ್ಟ, ಹಾದಿ ಮೇಲೆ ಇಟ್ಟತ್ತ. ಇಟ್ಟ ಗಜಿಗೆ ಅವ್ ಭಕ್ತ ಅಂದತ್ತ ಬಂದು ನೋಡತ್ತ, ಹಾ ಐವತ್ತು ರೂಪಾಯಿ ಸಿಗ್ತಾನ ಅಂದತ್ತ. ಅವಾಗ ಅಂದತ್ತ, ನಾ ಏನ್ ಹೇಳಿನು, ನೂರು ರೂಪಾಯಿ ಕೊಟ್ಟೆ ಅಂದ್ರೆ ಗುಳ್ಯಪ್ಪ ನಿನಗೆ ಐವತ್ತು ನನಗೆ ಐವತ್ತು ಅಂದ್ರು. ಅವ ಐವತ್ತು ರೂಪಾಯಿ ಮುರ್ಕೊಂಡೆ ಕೊಟ್ಟ ನಾನು ಅಂತೇಳಿ ಐವತ್ತು ರೂಪಾಯಿ ಕಿಶ ಹಾಕೊಂಡತ್ತ. ಇದು ತಿರುಕಿ ಭಕ್ತರು. ಇನ್ನು ಬೆರ್ಕಿ ಭಕ್ತರು, ಬೆರ್ಕಿ ಭಕ್ತರು ಹೆಂಗಪ್ಪ, ಒಬ್ರು ಇಂಥ ಒಂದು ಮಠದಾಗ ಮಹಾತ್ಮರು ಇದ್ದರತ್ತ. ಮಹಾತ್ಮರು ಇದ್ದಾರ, ಒಬ್ಬ ಭಕ್ತ ಹೋಗಿ ಅವ್ರಿಗೆ ಪ್ರಶ್ನೆ ಕೇಳತ್ತ, ಯಪ್ಪ ಮತ್ತು ಈ ವರ್ಷ ಮಳಿ ಇಲ್ಲಾಗ್ಯದ, ಬೆಳೆ ಇಲ್ಲಾಗ್ಯದ, ಏನ್ರಿ ನಿಮ್ಮ ಆಶೀರ್ವಾದದಿಂದ ನಮ್ಗೆ ಉಪಜೀವನ ಮಾಡ್ರಿ, ನಿಮ್ಮ ಪ್ರಸಾದ ಕೊಡ್ರಿ, ಆಶೀರ್ವಾದ ಮಾಡ್ರಿ, ನಮ್ಮ ಹೊಲಕ್ಕೆ ನಮ್ಮ ಊರಿಗೆ ಮಳಿ ಆಗಂಗೆ ಮಾಡ್ರಿ ಅಂತ ಹೇಳಿ ಭಕ್ತಿ ಕೇಳತ್ತ. ಅವಾಗ ಭಕ್ತ ಅಂದತ್ತ, ಈ ವರ್ಷ ಏನು ಬೆಳೀತದ ಅದ್ರಾಗ ನಿಮಗ್ ನಿಮ್ಮ ನಿಮಗ ನಮಗ ನಿಮ್ಮ ನನಗದತ್ತ. ಟೆಕ್ನಿಕಲ್ ಭಕ್ತ ಒಬ್ಬ. ಅವಾಗ ಭಗವಂತ ಹೇಳತ್ತ, ತವಾಕರ ಮಹಾತ್ಮರು ಒಂದು ಪ್ರಸಾದ ಪುಡಿ ಕೊಟ್ಟಿರತ್ತ, ಒಯ್ದು ನಿನ್ ಹೊಲ ಹೊಡಿ, ಬರೋಬ್ಬರಿ ಬೆಳೆ ಆಗ್ತದ, ಮಳಿ ಬರ್ತದ, ಬೆಳೆ ಆಗ್ತದ, ಎಲ್ಲ ಆಗ್ತದ. ಆ ಪ್ರಕಾರ ಒಯ್ದು ಹೊಲ ಹೊಡೆದ, ಮಳಿ ಬತ್ತು, ಎಲ್ಲ ತಯಾರಾಯ್ತು. ಯಪ್ಪ ನಾ ಇನ್ ಬಿತ್ತಾವ ಇದೀನು, ಮತ್ತು ನಿಮಗೆ ನಿಮ್ಮ ನನಗೆ ಮಾಡಿದ್ರು, ಮತ್ತೆ ಇನ್ನು ನಿಮಗೆ ತೆಳಗಿಂದ ಬೇಕೇ ನಿಮ್ಮ ಮ್ಯಾಲಿಂದ ಬೇಕು ಟೆಕ್ನಿಕಲ್ ಭಕ್ತ ಕೇಳದಂತ. ಅವಾಗ ಅವ್ರು ಅಂದ್ರತ್ತ, ಯಪ್ಪ ನನಗೆ ಮ್ಯಾಲಿಂದ ಇರಲಿ ತೆಳಗಿಂದ ನಿನಗಿರ್ಲಿ ಅಂದ್ರತ್ತ ಮಹಾತ್ಮರು. ಅವಾಗ ಅವ ಏನ್ ನಮ್ಮದತ್ತ, ಇನ್ನು ತೆಳಗಿಂದ ನನಗ ಮ್ಯಾಲಿಂದ ನಿನಗ ಅಂದ್ರಂದ್ರ ಇವು ಟೆಕ್ನಿಕಲ್ ಭಕ್ತಿ ಅಂದ್ರೆ ಶೇಂಗಾ ಬಿತ್ತು ಬಿಟ್ಟಿರ್ತಾರೆ. ಶೇಂಗಾ ಬಿತ್ತು ಅಂತ ಶೇಂಗಾ ಮನಗಡೆ ಮಳಿ ಬತ್ತು, ಬೆಳಿ ಬತ್ತು, ಭಾರಿ ಬತ್ತು, ಕಾಯಿ ಮನಗಡೆ ಇತ್ತು. ಆ ಕಾಯಿ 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 ತಾ ತಕೊಂಡ ಆ ಹೊಟ್ಟೆ ಅನ್ನೋದು ಮಠದಾಗ ಹೋಗಿ ಮಾತ್ಮರಿ ಕೊಟ್ಟು ಬಿಟ್ಟಂತ.
ಬೆಳಿ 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 ಒಯ್ದು ಅವ್ರಿಗೆ ಕೊಟ್ಬಿಟ್ಟತ್ತ. ಆಯ್ ಮತ್ತೆ ಎರಡನೇ ಮತ್ತೆ ಎರಡು ಹಿಂಗ್ ಹಿಂಗಾರಿ ಮಳೆ ಆಯ್ತು. ಮತ್ತೆ ಮಾತನ್ನ ಕೇಳ್ದ, ಯಪ್ಪ ಮತ್ತೆ ಈ ವರ್ಷ ಮತ್ತೆ ಹಿಂಗಾರಿ ಮಳಿ ಭಾರಿ ಆಗ್ಯದ, ಇದಕ್ಕೆ ಏನು ಮಾಡ್ಬೇಕಾಗ್ಯದ, ಹಿಂಗೆ ನಮ್ಗೆ ಕುಡ್ರಿ ಪ್ರಸಾದನ. ಅವಾಗ ಅಂದತ್ತ, ನಿನಗೆ ಮತ್ತೆ ಕೆಳಗಿಂದ ಬೇಕಾ ಮ್ಯಾಲಿಂದ ಬೇಕ್ರಿ ಹೇಳ್ರಿ ಮಾತು ಬರಂದತ್ತ. ಮಾತು ಬರಂದ್ರತ್ತ ಮೊನ್ನೆ ಹೇಳೋಣ ಹಿಂಗೆ ಮಾಡ್ಯಾನ, ಇನ್ನು ಕೇಳು ನಾವು ಯಪ್ಪ ನನಗೆ ಕೆಳಗಿಂದ ಇರಲಿ ನಿನಗೆ ಮ್ಯಾಲಿಂದ ಇರಲಿ ಅಂದ್ರಂತ ಮಾತ್ಮರು. ಅದ ಪ್ರಕಾರ ಮತ್ತೆ ಇವ್ನು ಟೆಕ್ನಿಕಲ್ ಭಕ್ತಿ ಏನು ಮಾಡತ್ತ, ಹೋಗಿ ಜೋಳ ಬಿತ್ತದತ್ರಿ. ಜೋಳ ಬಿತ್ತದತ್ತ ಮಾತ್ಮರಿಗೆ ಕೆಳಗಿಂದ ಕೊಡ್ಬೇಕಾಯ್ತು. ಮುಂದೆ ಜೋಳ ಭಾರಿ ಬಂದು ಬಿಡ್ತು. ಅಬ್ಬರ್ಸಿ ತೆನಿ ಮನ್ಗಂಡು ಇಂಥ ದಮ್ ದಮ್ ತೆನೆ ಹಾಕ್ತು. ತೆನಿ ತೆನಿ ತಾ ತಕೊಂಡ ರಾಶಿ ಮಾಡ್ಕೊಂಡ ಕಣಿಕೆ ಒಯ್ದು ಮಹಾತ್ಮರಿಗೆ ಕೊಟ್ಟು ಬಿಟ್ಟತ್ತ. ಆಮ್ಯಾಲ ಇನ್ನ ಮತ್ತೆ ಬ್ಯಾಸಿಗೆ ನೀರು ಅದಾವ ಎಲ್ಲ ಅದಾವ್ರಿ, ಮತ್ತೆ ಇನ್ನೊಂದು ಬಿತ್ತಾವ ಹೇಳ್ರಿ, ಮತ್ತೆ ಏನು ಹಾಕತ್ತ ಹೇಳ್ರಿ, ನಿಮಗೆ ಯಾರು ಬೇಕು, ಮತ್ತೆ ತೆಳಗಿಂದ ಬೇಕಾ ಮ್ಯಾಲಿಂದ ಬೇಕು. ಅವಾಗ ಮಾತು ಬಂದಿರ್ತ, ಮನೆ ಕೇಳೋಣ ತೆಳಗಿಂದನ ಹಿಂಗೆ ಮಾಡ್ಯಾನ ಮ್ಯಾಲಿಂದನ ಹಿಂಗೆ ಮಾಡ್ಯಾನ, ಯಪ್ಪ ನನಗೆ ಮ್ಯಾಲಿಂದು ಇರಲಿ ತೆಳಗಿಂದು ಇರಲಿ ನಡಬರ್ಗಿ ನಿಂದು ಇರಲಿ ಅಂದ್ರತ್ತ ಮಾತು ಮರು. ಅವ ಭಕ್ತ ಏನಂದತ್ತ, ಟೆಕ್ನಿಕಲ್ ಭಕ್ತ ತೆಗೆದು ಏನ್ ಮಾಡತ್ತ, ಅವ ಗೊಂಜಾಳ ಹಾಕಿಬಿಟ್ಟದ ಮೆಕ್ಕೆಜೋಳ. ಮೆಕ್ಕೆಜೋಳ ಹಾಕಿಟ್ಟದ ಮ್ಯಾಲಿನ ಮ್ಯಾಲಿನ ಚಂಡಿ ಚಂಡಿ ಯಾರು ಕೊಟ್ಟ ತೆಳಗಿನ ತಾತ್ ನೋಡ ನಡಬರ್ಗಿನ ತೆನೆ ಮತ್ತೆ ಅವ್ನು ಭಕ್ತ ತೊಗೊಂಡತ್ತ. ಹಿಂಗೆ ಭಕ್ತಿ ಆಗ್ಬಾರ್ದು. ಹಿಂಗೊಂದು ಊರಾಗ ಇಬ್ರು ಗಂಡ ಇಟ್ಟಿದ್ರತ್ತ. ಗಂಡ ಇಟ್ಟಿರ ಹ್ಯಾಂಗ್ ಕನಕೆತ್ತ, ನೀ ಏನ್ ದುಡ್ಯಾವಲ್ಲ ದುಃಖ ಪಣ್ಯಾವಲ್ಲ ಮಾರಾಯಿ, ನಿನ್ನ ಕಟ್ಕೊಂಡು ನನಗೆ ಹೈರಾಣ ಆಗ್ಯಾದ. ಅವಾಗ ಅವ್ರ ಮಾತು ಬರಂದಿರತ್ತ, ಅದು ಅವ್ನ ಗಂಡ ಅಂದತ್ತ, ಏನ್ ಮಾಡ್ಲಿ ನೀನ್ ನನ್ನ ದೈವ ಗಂಟು ಬಿದ್ದಿದಿ, ಇನ್ ಏನು ಮಾಡೋದದ, ನಾ ಏನ್ರಿ ಮಾಡ್ಬೇಕಾದ್ರೆ ಏನು ಮಾಡ್ಬೇಕಂತೇಳಿ ಒಂದ್ ಇಂಥದ್ದು ಇಲ್ಲಿ ತಾರ್ದಾಳ್ ಗುಡ್ ಗುಡ್ಡದಾಗ ಹೋಗಿ ಕೂತ್ ಬಿಟ್ಟತ್ತ. ಜಗಳ ಹೋಗಿ ಹೋಗಿ ಕೂತ್ ಗೈಜಿಗೆ ಹೋಗಿ ಭಗವಂತನ ನಾಮಸ್ಮರಣೆ ಮಾಡ್ಕೋತ ತಪಸ್ಸಿ ಕೂತ್ ಬಿಟ್ಟತ್ತ. ಭಗವಂತ ನಂದು ಕಂಟಕ್ಕೆ ಬಯಲು ಮಾಡಬೇಕಂತ ಕೂತ್ ಗೈಜಿಗೆ ಅವಾಗ ಸಾಕ್ಷಾತ್ ಇವ್ನ ಭಕ್ತಿ ನೋಡಿ ಭಗವಂತ ಬಂದ್ ನಿಂತತ್ರಿ. ತಥಾಸ್ತು ಭಕ್ತ ಏನ್ ಬೇಡ್ತಿ ಬೇಡ ಅದತ್ತ. ಅವಾಗ ಏನ್ ಬೇಡ್ತಿ ಬೇಡ ನನ್ನ, ಅವಾಗ ಇವೇನ್ ಬೇಡ್ಬೇಕು ತಿಳಿಲಿಲ್ಲ. ಯಪ್ಪ ನಾ ಏನು ಮುಡ್ತೀನೋ ಅದು ಬಂಗಾರ ಆಗ್ಬೇಕಂತ, ನಾ ಏನು ಮುಡ್ತೀನೋ ಅದು ಬಂಗಾರ ಆಗ್ಬೇಕಣ್ಣ. ಅವಾಗ ಭಗವಂತ ಅಂದ ತಥಾಸ್ತು ಅಂದ್ಬಿಟ್ಟ. ತಥಾಸ್ತು ಅಂದ ಎದ್ದು ನೋಡಿ ಬಂದ ಬರುವೊಳಗ ಮನ್ಯಾಗ ಅಂದಳು, ಹ್ಯಾಂತಿ ಜಗಳದಾಗೇನು ಹೋಗೋಣ ಅಂತೇಳಿ ಹ್ಯಾಂತಿ ಬೈದಳು. ಅವಾಗ ಕರೆದು ಅವಾಗ ಅವ್ರ ಮಾತು ಗಂಡ ಅಂದ, ನಾ ಇಲ್ಲಿ ಬಾ ಒಂದು ದೊಡ್ಡ ಒಂದು ವಿದ್ಯೆ ಕಲ್ತು ಬಂದೇನಂತ. ಏನು ಕಲ್ತು ಬಂದಿದ್ಯಪ್ಪ? ಅವಾಗ ಮನ್ಯಾಗ ಎಷ್ಟು ಸಾಮಾನು ತೊಗೊಂಬತ್ತ, ಕುರಿಪಿ ಕಟ್ಟಿ ಬೆಡಗ ಟಿಕವ ಸನಿಕಿ ಎಲ್ಲ ತುಂಬ ಎಲ್ಲ ಮುಡುಗಜಿ ಎಲ್ಲ ಬಂಗಾರ ಅಲ್ಕತ್ತತ್ರಿ. ಎಲ್ಲ ಮುಡುಗಜಿ ಬಂಗಾರ ಅಲ್ಕತ್ತು. ಅವಾಗ ಯಾಕೆ ಅಂದ್ರು ನನ್ನ ಗಂಡ ಎಂತ ವಿದ್ಯೆ ಕಲ್ತು ಬಂದ, ನಾವು ಏನು ಮುಟ್ತಾನೆಲ್ಲ ಬಂಗಾರ ಅಲ್ಕತ್ತಂದ್ರೆ ಇದು ದೊಡ್ಡ ವಿದ್ಯೆ ಅದ ನನ್ನ ಗಂಡ ಅಂತ ಅಂತೇಳಿ ಆಕೆ ಹೌಸ್ ಆದಳು. ಹೌಸ್ ಆಗನ ಅವಕ್ಕೇನ ಗಂಡ ಏನಂದ, ಮತ್ತು ನಮಗೆ ಏನ್ರ ಹೊಸ ಆಗ್ಯದ, ನನಗೊಂದು ಒಂದು ಎರಡು ಬಿಸಿ ರೊಟ್ಟಿ ಮಾಡು. ಅವಾಗ ಗಡಬಡಿ ಮಾಡಿ ಒಂದು ಎರಡು ರೊಟ್ಟಿ ಮಾಡೋರು, ತಾಟ್ ಹಚ್ಚಳು ಎಲ್ಲ ಕೊಟ್ಟಳು. ಕೊಟ್ಟ ಗಜ್ಜಿಗೆ ತಾಟ ಹಚ್ಚ ಭಯ ತುತ್ತು ಹಾಕಿಡ್ಬೇಕಂದ್ರೆ ಆ ತುತ್ತ ಅದು ತಾಟ ಎಲ್ಲ ಬಂಗಾರ ಆಗಿಬಿಡ್ತದೆ.
ಅವಾಗ ಇನ್ ಹೆಂಗ್ ಮಾಡು ತಿರುದು ಹೆಂಗ? ರಗಡ್ ತುಂಬ ಮಣಿ ತುಂಬ ಬಂಗಾರ ಆಗ್ಯದ, ಉಳ್ಳಕ್ ಏನಿಲ್ಲ. ಉಂಡ್ರ ನಾ ಉಂಡ್ರೆ ಬದುಕ್ತೇನೆ, ಉಳ್ಳಕ್ಕೆ ಬದುಕಂಗಿಲ್ಲ. ಅದಕ್ಕೆ ಇನ್ ಹೆಂಗ್ ಮಾಡ್ಬೇಕಂತ ಅವಾಗ ಅವ್ರು ವಿಚಾರ ಮಾಡುತ್ತ, ನೀ ಮುಂದೆ ಕೂತು ಉಣಸು, ನಾ ಉಣ್ತೀನಿ ನಿಸ್ತ ಇನ್ ಮೇಲಕ್ಕೆ ಹಾಕ ಹೊಟ್ಟೆ ಅಂದತ್ತ. ಅವಾಗ ಹ್ಯಾಂತಿ ಕೂತು ಮುಂದೆ ಕೂತು ಉಣ್ಸಲ್ಕ ಹಾಕೊಳ್ತ, ಅದು ಉಂಡು ಮೇಲಕ್ಕೆ ಹಾಕೋ ಕೂತ್ ಬಿಟ್ಟತ್ತ. ಹಿಂಗೆ ಒಂದ್ ದಿವ್ಸ ಹೋಯ್ತು, ಎರಡು ದಿವ್ಸ ಹೋಯ್ತು, ಒಂದು ತಿಂಗಳು ಹೋಯ್ತು, ಎರಡು ತಿಂಗಳು ಹೋಯ್ತು, ಮೂರು ತಿಂಗಳು ಹೋಯ್ತು, ಹಿಂಗೆ ಒಂದು ಆರು ತಿಂಗಳಾಯ್ತು. ಆಕೆ ತವ್ರ ಮನಿದು ಒಂದು ಜಾತ್ರೆ ಬಂದು ಬಿಡ್ತಿರಪ್ಪ. ತವ್ರ ಮನೆ ಜಾತ್ರೆ ಬಂದ್ಬಿಡ್ತು. ಅವಾಗ ಆಕೆ ಅಂದಳು, ನಾ ತುತ್ತು ಹಾಕಾಕಿ ಬಾಯಾಗ ನಾ ಜರ ತವ್ರ ಮನೆಗೆ ಹೋಗಿ ಬರಾಕಿದ್ದೇನ್ರಿ, ನಾ ತವ್ರ ಮನೆಗೆ ಹೋಗಿ ಬರಾಕಿದ ಒಂದು ತುತ್ತು ಹಾಕಾಕಿ ಒಂದು ಮತ್ತೊಂದು ಕೇಳಕ್ಕೆ ಬಿಡಕ್ಕೆ ಹಿಂಗನ್ನ ಸಿಟ್ಟು ಬರ್ತಾವನಿಗೆ. ಗಂಡ ಏನು ಮಾಡ್ದ, ಪಟ್ಟ ಹೊಡೆದು ಹೊಡೆದು ಬಿಟ್ಟ. ಪಟ್ಟ ಹೊಡೆದ ಹ್ಯಾಂತಿರು ಬಂಗಾರ ಆಗಿಬಿಡ್ತತ್ರಿ. ಹಂಗ ಆಗ್ಬಾರ್ದು. ಸದ್ಗುರುನಾಥನ ಸೇವಾದೊಳಗೆ ನಾವು ಇದ್ದು ಜನ್ಮ ಪವಿತ್ರ ಆಗುವಂತೇಳಿ ನಮ್ಮ ಪ್ರವಚನ ಮುಖ. ಜಯ ಮಂಗಲಂ ಜಯನಂ ಪಾರ್ವತೇಶ್ವರರ ಮಹಾದೇವ್.